ಋಷಿಗಳು ಕೇಳಿದ ಮಾತಿಗೆ ಸೂತ ಪುರಾಣಿಕರು ಹೇಳ್ತಾರೆ, ಹಿಂದೊಮ್ಮೆ ಭಗವಾನ್ ಶಂಕರನನ್ನು ದರ್ಶಿಸಲು ಸನಕಾದಿ ಋಷಿಗಳು ಅಲ್ಲಿಗೆ ಆಗಮಿಸಿದರು. ಆಗ ಭಗವಾನ್ ಶಿವನು ಭಗವತಿ ಉಮೆಯೊಡನೆ ಕ್ರೀಡೆಯಲ್ಲಿ ಮಗ್ನನಾಗಿದ್ದನು. ಋಷಿಗಳನ್ನು ಕಂಡು ಉಮೆಯು ಅತ್ಯಂತ ಲಜ್ಜಿತಳಾಗಿ ಆಕೆ ಗಂಡನಿಂದ ಬೇರೆಯಾಗಿ ಕುಳಿತಳು. ಆಕೆಯ ಶರೀರವು ಲಜ್ಜೆಯಿಂದ ನಡುಗುತ್ತಿತ್ತು. ಅವರಿಬ್ಬರ ಆನಂದದ ಅವಕಾಶವನ್ನು ನೋಡಿ ಋಷಿಗಳು ಚದುರಿ ಹೋಗಿ ಕೂಡಲೇ ಭಗವಾನ್ ನಾರಾಯಣನ ಆಶ್ರಮಕ್ಕೆ ಹೊರಟು ಹೋದರು. ತನ್ನ ಪ್ರಿಯೆ ಪಾರ್ವತಿಯು ಅತ್ಯಂತ ಲಜ್ಜಿತಳಾಗಿರುವುದನ್ನು ನೋಡಿ ಭಗವಾನ್ ಶಂಕರನು ಆಕೆಗೆ ಹೇಳಿದನು, ನೀನು ಏಕೆ ಇಷ್ಟೊಂದು ಲಜ್ಜಿತಳಾಗಿರುವೆ? ನಾನು ಈಗಾಗಲೇ ನಿನ್ನನ್ನು ಸುಖಿಯಾಗಿಸುವೆನು. ವರಾನನೆ, ನೋಡು, ಇಂದಿನಿಂದ ಯಾರೇ ಪುರುಷನು ಆಕರ್ಷಿತನಾಗಿ ಈ ವನದಲ್ಲಿ ಕಾಲಿಟ್ಟರೆ ಕೂಡಲೇ ಅವನು ಸ್ತ್ರೀಯಾಗುವನು. ಹೀಗೆ ಭಗವಾನ್ ಶಂಕರನು ಆ ವನವನ್ನು ಶಪಿಸಿದನು. ಅಂದಿನಿಂದ ಆ ವನವು ದೋಷಗಳ ಆಗರವೇ ಆಯಿತು. ಈ ಮಾತನ್ನು ತಿಳಿದ ಜನರು ಆ ಕಾಮವನದಲ್ಲಿ ತಪ್ಪಿಯೂ ಕಾಲಿಡುವುದಿಲ್ಲ. ಸುದ್ಯುಮ್ನ ರಾಜನು ಈ ವಿಷಯವನ್ನು ತಿಳಿದಿರಲಿಲ್ಲ. ಆದ್ದರಿಂದ ಮಂತ್ರಿಗಳೊಂದಿಗೆ ಅಲ್ಲಿಗೆ ಹೋದನು. ಅದಕ್ಕಾಗಿ ಎಲ್ಲರೊಂದಿಗೆ ಅವನಿಗೂ ಶಾಪದಿಂದಾಗಿ ಸ್ತ್ರೀತ್ವವನ್ನು ಸ್ವೀಕರಿಸಬೇಕಾಯಿತು. ಈಗ ಸುದ್ಯುಮ್ನ ರಾಜನ ಮೇಲೆ ಚಿಂತೆಯ ಮೋಡಗಳೇ ಕವಿದವು. ಲಜ್ಜೆಯಿಂದಾಗಿ ಅವನು ಅರೆಮನೆಗೂ ಹೋಗದಾದನು. ಅವನ ಆ ವನದಿಂದ ಹೊರಬಂದು ಅತ್ತ ಇತ್ತ ಅಲೆದಾಡತೊಡಗಿದನು. ಸ್ತ್ರೀಯಾಗಿದ್ದರಿಂದ ಈಗ ಅವನ ಹೆಸರು ಇಲಾ ಎಂದಾಯಿತು. ಅವನು ಹೀಗೆ ಎಲ್ಲೆಡೆ ತಿರುಗುತ್ತಿರುವಾಗಲೇ ಚಂದ್ರಪುತ್ರ ನವಯುವಕ ಬುಧನ ಭೇಟಿಯಾಯಿತು. ಇಲೆಯ ರೂಪವು ಬಹಳ ಮನೋಹರವಾಗಿತ್ತು. ಅನೇಕ ಸ್ತ್ರೀಯರು ಅವಳೊಂದಿಗೆ ಇದ್ದರು. ಮಹಾನುಭಾವ ಬುಧನು ಆಕೆಯನ್ನು ತನ್ನ ಪತ್ನಿಯಾಗಿಸಿಕೊಳ್ಳುವ ಇಚ್ಛೆಯನ್ನು ಪ್ರಕಟಿಸಿದನು. ಇಲೆಗೂ ಬುಧನನ್ನು ಪತಿಯಾಗಿಸಿಕೊಳ್ಳಲು ಆಸೆಯಾಯಿತು. ಮತ್ತೆ ಪ್ರೇಮಪೂರ್ವಕ ಇಬ್ಬರಲ್ಲಿಯೂ ಪರಸ್ಪರ ಸಂಬಂಧ ಉಂಟಾಯಿತು. ಇದೇ ಇಲೆಯ ಗರ್ಭದಿಂದ ಬುಧನಿಂದ ಪುರೂರವನು ಹುಟ್ಟಿದನು. ಆ ಸುಂದರ ಇಲೆಯು ವನದಲ್ಲಿದ್ದು ಪುತ್ರನನ್ನೇನೋ ಪಡೆದಳು. ಆದರೆ ಆಕೆಯ ಮನಸ್ಸಿನಲ್ಲಿ ಚಿಂತೆಯ ಅಲೆಗಳು ಏಳುತ್ತಲೇ ಇದ್ವು. ಅಲ್ಲೇ ಆಕೆಯು ತನ್ನ ಕುಲಗುರು ವಸಿಷ್ಠರನ್ನು ಸ್ಮರಿಸಿದಳು. ವಸಿಷ್ಠರು ಬಹಳ ದಯಾಳುಗಳಾಗಿದ್ದರು. ಅವರು ಸುದ್ಯುಮ್ನನ ಸ್ಥಿತಿಯನ್ನು ನೋಡಿ ಜಗತ್ತಿನ ಕಲ್ಯಾಣ ಮಾಡುವ ದೇವಾದಿದೇವ ಭಗವಾನ್ ಶಂಕರನನ್ನು ಸ್ತುತಿಸಿದರು. ಭಗವಾನ್ ಶಂಕರನು ಮುನಿಗೆ ಪ್ರಸನ್ನನಾದನು. ವಸಿಷ್ಠರು ತಮ್ಮ ಪ್ರೀತಿಪಾತ್ರವಾದ ರಾಜನು ಪುನಃ ಪುರುಷನಾಗಲು ಪ್ರಾರ್ಥಿಸಿದರು. ಆಗ ತನ್ನ ಮಾತು ಸತ್ಯವಾಗಿರಬೇಕು ಎಂದು ಯೋಚಿಸಿ ಭಗವಾನ್ ಶಂಕರನು ಹೇಳಿದನು, ರಾಜನು ಒಂದು ತಿಂಗಳು ಗಂಡಸಾಗಿಯೂ ಮತ್ತೆ ಒಂದು ತಿಂಗಳು ಹೆಂಗಸಾಗಿಯೂ ಇರಬೇಕಾಗುತ್ತದೆ. ಹೀಗೆ ವರವನ್ನು ಪಡೆದು ಧರ್ಮಾತ್ಮ ಸುದ್ಯುಮ್ನನು ಪುನಃ ತನ್ನ ಮನೆಗೆ ಹೋದನು. ವಸಿಷ್ಠರ ಕೃಪೆಯಿಂದ ಅವನು ರಾಜ್ಯಭಾರವನ್ನು ಪ್ರಾರಂಭಿಸಿದನು. ಸ್ತ್ರೀಯಾಗಿದ್ದಾಗ ಅವನು ಅಂತಃಪುರದಲ್ಲೇ ಇದ್ದು ಪುರುಷನಾದಾಗ ರಾಜ್ಯಶಾಸನ ನಡೆಸುತ್ತಿದ್ದನು. ಆಗ ಪ್ರಜೆಗಳಲ್ಲಿ ಅಶಾಂತಿಯು ಹರಡಿತು. ಇಂತಹ ರಾಜನು ಅವರಿಗೆ ಅಪ್ರಿಯನಂತೆ ಕಂಡುಬಂದನು. ಸಮಯಕ್ಕೆ ಸರಿಯಾಗಿ ಪುರೂರವನು ಯುವಕನಾದಾಗ ಸುದ್ಯುಮ್ನ ರಾಜನು ಅವನಿಗೆ ರಾಜಸಿಂಹಾಸನದ ಮೇಲೆ ಕುಳ್ಳರಿಸಿ ತಾನು ವನಕ್ಕೆ ಹೊರಟು ಹೋದನು. ಅನೇಕ ವೃಕ್ಷಗಳಿಂದ ನಿಬಿಡವಾದ ಆ ಸುಂದರ ವನಕ್ಕೆ ಹೋಗಿ ಅವನು ಮುನಿವರ್ಯ ನಾರದರಿಂದ ಉತ್ತಮ ನವಾರ್ಣವ ಮಂತ್ರದ ದೀಕ್ಷೆಯನ್ನು ಪಡೆದುಕೊಂಡು ಅತ್ಯಂತ ಭಕ್ತಿಯಿಂದ ಆ ಮಂತ್ರವನ್ನು ಜಪಿಸತೊಡಗಿದನು. ಎಲ್ಲರನ್ನೂ ಉದ್ಧಾರ ಮಾಡುವ ಗುಣಮಯಿ ಭಗವತಿ ಯೋಗಮಾಯೆಯು ರಾಜನ ಮೇಲೆ ಪ್ರಸನ್ನಳಾದಳು. ಸಿಂಹವಾಹಿನಿಯಾಗಿ ಅವಳು ರಾಜನ ಮುಂದೆ ಪ್ರತ್ಯಕ್ಷಳಾದಳು. ಆಕೆಯ ದಿವ್ಯ ರೂಪವು ಬಹಳ ಮನೋಹರವಾಗಿತ್ತು. ದಿವ್ಯ ರೂಪವನ್ನು ಧರಿಸಿರುವ ಆ ದೇವಿಯ ದರ್ಶನ ಪಡೆದು ಸ್ತ್ರೀಯಾಗಿದ್ದ ಸುದ್ಯುಮ್ನ ರಾಜನ ಕಣ್ಣುಗಳು ಆನಂದದಿಂದ ಅರಳಿದವು. ಅವನು ಬಹಳ ಸಂತೋಷದಿಂದ ತಲೆಬಾಗಿ ಭಗವತಿ ಜಗದಂಬಿಕೆಗೆ ಪ್ರಣಾಮ ಮಾಡಿ ಸ್ತುತಿಸಲು ಪ್ರಾರಂಭಿಸಿದನು. ಇಲಾ ಹೇಳಿದಳು, ಭಗವತಿಯೇ, ನಾನು ನಿನ್ನ ಸುಪ್ರಸಿದ್ಧ ದಿವ್ಯ ರೂಪವನ್ನು ದರ್ಶಿಸಿದೆ. ಈ ರೂಪದಿಂದ ಅಖಿಲ ಜಗತ್ತಿನ ಕಲ್ಯಾಣವಾಗುತ್ತದೆ. ತಾಯೇ, ದೇವತೆಗಳು ಯಾವುದನ್ನು ಉಪಾಸಿಸುತ್ತಾರೋ ಮುಕ್ತಿ ಕೊಡುವುದು ಹಾಗೂ ಮನೋರಥವನ್ನು ಪೂರ್ಣಗೊಳಿಸುವುದು ಯಾವುದರ ಸ್ವಭಾವವೇ ಆಗಿದೆ. ಅಂತಹ ನಿನ್ನ ಚರಣಕಮಲಗಳಿಗೆ ನಾನು ಶಿರಬಾಗುವೆನು. ಜಗದಂಬಿಕೆಯೇ, ದೇವತೆಗಳು, ಮುನಿಗಳು ಇವರೆಲ್ಲರೂ ನಿನ್ನ ಸ್ವರೂಪದ ಸಂಬಂಧವಾಗಿ ಸರಿಯಾಗಿ ನಿರ್ಣಯಿಸದಿರುವಾಗ ಪೃಥ್ವಿಯಲ್ಲಿರುವ ಸಾಧಾರಣ ಜನರು ಅದನ್ನು ಹೇಗೆ ತಿಳಿಯಬಲ್ಲರು? ದಯಾಮಯಿಯೇ, ನಿನ್ನ ದಯಾಪೂರ್ಣ ದೃಷ್ಟಿಯು ಬಿದ್ದಾಗಲೇ ನಿನ್ನ ಸಂಪೂರ್ಣ ಪ್ರಭಾವವು ಅರಿವಿಗೆ ಬರುತ್ತದೆ. ದೇವಿಯೇ, ನಿನ್ನ ವೈಭವವನ್ನು ನೋಡಿ ನನಗೆ ತುಂಬ ಆಶ್ಚರ್ಯವಾಗುತ್ತಿದೆ. ಬ್ರಹ್ಮ, ವಿಷ್ಣು, ಮಹೇಶ, ಇಂದ್ರ, ಸೂರ್ಯ, ಚಂದ್ರ, ಅಗ್ನಿ, ವರುಣ, ವಾಯು, ಕುಬೇರ ಹಾಗೂ ವಸುಗಣಗಳೂ ನಿನ್ನ ಸಮಸ್ತ ಗುಣಗಳಿಂದ ಅಪರಿಚಿತರಾಗಿರುವಾಗ ಗುಣಹೀನ ಮನುಷ್ಯನು ಏನೆಂದು ಅದನ್ನು ತಿಳಿಯಬಲ್ಲನು? ಮಾತೆ, ಭಗವಾನ್ ವಿಷ್ಣು ಮಹಾ ತೇಜಸ್ವಿಯಾಗಿರುವನು. ಹೀಗಿದ್ದರೂ ಸಂಪೂರ್ಣ ಸಂಪತ್ತನ್ನು ಕರುಣಿಸುವ ಲಕ್ಷ್ಮಿಯ ರೂಪವಾದ ನಿನ್ನ ಸಾತ್ವಿಕ ರೂಪವನ್ನಷ್ಟೇ ತಿಳಿಯುವನು. ಬ್ರಹ್ಮನು ನಿನ್ನ ರಾಜಸ ರೂಪದಿಂದ ಮತ್ತು ಶಂಕರನು ತಾಮಸ ರೂಪದಿಂದ ಪರಿಚಿತನಾಗಿರುವರು. ಪ್ರಚಂಡ ಮೂರ್ಖನಾದ ನಾನೆಲ್ಲಿ? ನಿನ್ನ ಈ ಅತ್ಯಂತ ಪ್ರಭಾವಶಾಲಿ ಪರಮಪ್ರಸಾದವೆಲ್ಲಿ?
ನನಗೆ ಇದು ಅಸಂಭವವಾಗಿದೆ. ಭವಾನಿಯೇ, ನಿನ್ನ ಕೃಪಾಪೂರ್ಣ ಚರಿತ್ರವು ಅರಿವಿಗೆ ಬಂತು. ಅನನ್ಯ ಭಕ್ತಿಯಿಂದ ಉಪಾಸನೆ ಮಾಡುವ ಸೇವಕರ ಮೇಲೆ ದಯೆ ಮಾಡುವುದು ನಿನ್ನ ಸ್ವಭಾವವೇ ಆಗಿದೆ. ನೀನು ಲಕ್ಷ್ಮೀ ರೂಪದಿಂದ ವಿರಾಜಮಾನಳಾಗಿ ವಿಷ್ಣುವಿನೊಡನೆ ಸಂಬಂಧವನ್ನು ಸ್ಥಾಪಿಸಿದಾಗಲೇ ವಿಷ್ಣು ಮಧುದೈತ್ಯನನ್ನು ಕೊಲ್ಲಲು ಸಮರ್ಥನಾದನು. ಹೀಗಿದ್ದರೂ ಆನಂದದಿಂದ ನಿನ್ನೊಡನೆ ವ್ಯವಹರಿಸುತ್ತಿಲ್ಲ. ಆದರೂ ಚರಣ ಸೇವೆ ಮಾಡುವೆ. ಇದರ ರಹಸ್ಯವಾದರೋ ನಿನ್ನ ಕೈಗಳು ಅಗ್ನಿಯಂತೆ ತೇಜಸ್ವಿಗಳಾಗಿವೆ. ಇದರ ಸ್ಪರ್ಶದಿಂದ ಅವನು ತನ್ನ ಕಾಲುಗಳನ್ನು ಪವಿತ್ರವಾಗಿಸಿಕೊಳ್ಳುವನು. ಅದರಿಂದ ಪೃಥ್ವಿಯ ಭಾರವನ್ನು ಕಾಯುವನು. ಪುರಾಣ ಪುರುಷ ಭಗವಾನ್ ವಿಷ್ಣುವಿನ ಎದೆಗೆ ಭೃಗುವು ಒದ್ದನು. ಆದರೆ ಶ್ರೀದೇವಿಯಾದ ನಿನ್ನ ಅಭಿಲಾಷೆಯಿಂದ ಅವನು ಪ್ರಸನ್ನನಾಗಲಿಲ್ಲ. ಅಶೋಕ ವೃಕ್ಷವು ಕತ್ತರಿಸಿದಾಗಲೂ ಮುಂದೆ ಚೆನ್ನಾಗಿ ಚಿಗುರುವ ಆಸೆಯಿಂದ ಬೇಸರಗೊಳ್ಳೋದಿಲ್ಲ. ಎಲ್ಲ ದೇವತೆಗಳು ಭಗವಾನ್ ವಿಷ್ಣುವನ್ನು ವಂದಿಸುವರು. ಆ ಶ್ರೀಹರಿಯ ಮನಸ್ಸು ನಿನ್ನಲ್ಲಿ ತೊಡಗಿರುತ್ತದೆ. ದೇವಿ, ಭಗವಾನ್ ವಿಷ್ಣುವಿನ ಅತ್ಯಂತ ವಿಸ್ತೃತ ಶಾಂತ ಹಾಗೂ ಭೂಷಣಗಳಿಂದ ಭೂಷಿತ ವಕ್ಷಸ್ಥಲದಲ್ಲಿ ಸಿಡಿಲು ಮೋಡಗಳಲ್ಲಿ ಶೋಭಿಸುವಂತೆ ನೀನು ವಿರಾಜಿಸುತ್ತಿರುವೆ. ಹಾಗಿರುವಾಗ ಈ ಜಗತ್ಪ್ರಭು ವಿಷ್ಣು ನಿನ್ನ ವಾಹನನಾಗಲಿಲ್ಲವೇ? ಮಾತೆಯೇ, ನೀನು ಸಿಟ್ಟಾಗಿ ಅವನನ್ನು ಬಿಟ್ಟು ಬಿಟ್ಟರೆ ಅವನ ಪೂಜೆಯು ಅಸಂಭವವಾದೀತು. ಇದು ನಿಶ್ಚಿತವಾಗಿದೆ. ಯಾವನೋ ಪುರುಷನು ಶಾಂತನೂ ಸುಶೀಲನೂ ಗುಣಿಯೂ ಆಗಿದ್ದರೂ ಅವನ ಬಳಿ ನೀನು ವಾಸಿಸದಿದ್ದರೆ ತನ್ನವರು ಎಂದು ಹೇಳಿಕೊಳ್ಳುವ ಬಂಧುಗಳು ಅವನನ್ನು ಬಿಟ್ಟು ಹೋಗ್ತಾರೆ. ಅಮಿತ ಪ್ರಭೆಯುಳ್ಳ ದೇವಿಯೇ, ಸದಾ ನಿನ್ನ ಚರಣಕಮಲಗಳ ಉಪಾಸನೆಯಲ್ಲಿ ವಿದ್ಯುಕ್ತರಾದ ಬ್ರಹ್ಮಾದಿ ದೇವತೆಗಳು ಎಂದೂ ಸ್ತ್ರೀಯರಾಗಿರಲಿಲ್ಲವೇನು? ಇವರು ಸ್ತ್ರೀಯರೇ ಆಗಿದ್ದರು. ನೀನು ಇವರನ್ನು ಪುರುಷರನ್ನಾಗಿಸಿ ಎಂದೇ ನಾನು ತಿಳಿಯುತ್ತೇನೆ. ಮಾತೆ, ನಿನ್ನ ಶಕ್ತಿಯನ್ನು ಎಷ್ಟೊಂದು ವರ್ಣಿಸಲಿ. ತಾಯೇ, ನಿನ್ನಲ್ಲಿ ಪುರುಷನನ್ನು ಸ್ತ್ರೀಯಾಗಿ ಮತ್ತು ಸ್ತ್ರೀಯನ್ನು ಪುರುಷನನ್ನಾಗಿಸುವ ಶಕ್ತಿ ಇರುವಾಗ ನನ್ನನ್ನು ಕೂಡ ಪುರುಷನನ್ನಾಗಿಸುವ ಕೃಪೆ ಮಾಡು. ಹೀಗೆ ಇಲೆಯು ಪ್ರಾರ್ಥಿಸಿದಾಗ ದೇವಿಯು ಪ್ರಸನ್ನಳಾಗಿ ಇಲೆಯನ್ನು ಪುರುಷನನ್ನಾಗಿಸಿದಳು. ಅನಂತರ ಸುದ್ಯುಮ್ನನು ಹೇಳಿದನು, ದೇವಿಯೇ, ನೀನು ಸ್ತ್ರೀಯಲ್ಲ, ಪುರುಷನಲ್ಲ, ನಿರ್ಗುಣಳಲ್ಲ, ಸಗುಣಳೂ ಅಲ್ಲ ಎಂಬ ಕಲ್ಪನೆ ನನ್ನ ಮನಸ್ಸಿಗೆ ಬರುತ್ತದೆ. ಗೊತ್ತಾಯ್ತರ ನಿಮಗೆ? ಇಲೆಯನ್ನು ಪುರುಷನನ್ನಾಗಿ ಮಾಡಿದ ಅನಂತರ ಸುದ್ಯುಮ್ನ ಹೇಳ್ತಾನೆ, ದೇವಿಯೇ, ನೀನು ಸ್ತ್ರೀಯಲ್ಲ, ಪುರುಷನಲ್ಲ, ನಿರ್ಗುಣಳಲ್ಲ, ಸಗುಣಳೂ ಅಲ್ಲ ಎಂಬ ಕಲ್ಪನೆ ನನ್ನ ಮನಸ್ಸಿಗೆ ಬರುತ್ತದೆ. ಅಥವಾ ನೀನು ಯಾರೇ ಆಗಿರು, ನಾನು ಭಕ್ತಿಭಾವದಿಂದ ಅನವರತವೂ ನಿನಗೆ ನಮಸ್ಕರಿಸುತ್ತೇನೆ. ಮಾತೆಯೇ, ನಿನ್ನ ಕುರಿತು ನನ್ನಲ್ಲಿ ಭಕ್ತಿಯು ಸದಾ ಇರಲಿ ಎಂಬುದೇ ಅಭಿಲಾಷೆಯಾಗಿದೆ. ಇಲ್ಲಿ ದೇವಿ ಸ್ತ್ರೀನೂ ಅಲ್ಲ, ಪುರುಷ ಅಲ್ಲ, ನಿರ್ಗುಣ ಅಲ್ಲ, ಸಗುಣ ಅಲ್ಲ ಎಂಬ ಕಲ್ಪನೆ ಮನಸ್ಸಿಗೆ ಬಂತು ಅಂತ ಹೇಳಿದ್ರಲ್ವಾ. ನಾವು ಈಗ ದೇವಿಯನ್ನು ನಾವು ಮನಸ್ಸಿನಲ್ಲಿ ಯಾವ ಥರ ಕಲ್ಪನೆ ಮಾಡಿಕೊಂಡು ದೇವಿಯನ್ನು ಕಾಣಲು ಬಯಸ್ತೇವೋ ಆ ರೂಪದಿಂದ ದೇವಿ ನಮಗೆ ಕಾಣಿಸ್ತಾಳೆ. ಯಾಕೆಂದರೆ ಒಂದೊಂದು ದೇವಸ್ಥಾನದಲ್ಲಿ ದೇವಿಯ ಒಂದೊಂದು ರೂಪ ಇರುತ್ತೆ, ನಮ್ಮ ಕಲ್ಪನೆಯಲ್ಲಿಯೇ ಬೇರೆ ರೂಪ ಇರುತ್ತೆ. ಆಗ ನಾವು ಯಾವ ರೂಪವನ್ನು ರೂಪದಲ್ಲಿ ದೇವಿಯನ್ನು ನೆನೆಸ್ತೀವಿ, ಆ ರೂಪದಲ್ಲಿ ನಮಗೆ ದೇವಿ ಕಾಣ್ತಾಳೆ ಅಂತ ಇದರರ್ಥ. ಮುಂದೆ ಸೂತ ಪುರಾಣಿಕರು ಹೇಳ್ತಾರೆ.